ರಮೇಶನ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ಗುಡಸ್ ಗ್ರಾಮದ ಜನರಿಂದ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಪ್ಯಾನಲ್ಗೆ ಭಾರಿ ಬೆಂಬಲ. ಹುಕ್ಕೇರಿ ತಾಲೂಕು ಗೂಡಸ್ ಗ್ರಾಮ. ಇವತ್ತಿನ ದಿನ ಗೂಡಸ್ ಗ್ರಾಮದಲ್ಲಿ ಒಂದು ಇತಿಹಾಸಾತ್ಮಕ ಕ್ಷಣ ಕಂಡುಬಂದಿತ್ತು. ಗ್ರಾಮದ ಎಲ್ಲ ವಯೋಮಾನದ ಜನರು, ಹಿರಿಯರು, ಯುವಕರು, ಮಹಿಳೆಯರು, ಕಾರ್ಯಕರ್ತರು ಎಲ್ಲರೂ ಒಂದೇ ಮನಸ್ಸಿನಿಂದ ಗ್ರಾಮದ ದೈವರಾದ ಶ್ರೀ ಬಸವೇಶ್ವರ ದೇವಾಲಯಕ್ಕೆ ತೆರಳಿ ಮುಂಬರುವ ಚುನಾವಣೆಯಲ್ಲಿ ಶ್ರೀ ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅವರ ಪ್ಯಾನಲ್ಗೆ ಭರ್ಜರಿಯಾಗಿ ಜಯವಾಗಲಿ ಎಂದು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಈ ಭಕ್ತಿಪೂರ್ವಕ ಸಮರ್ಪಣೆಯ ನಂತರ ಗ್ರಾಮಸ್ಥರು ಜೈಘೋಷಗಳೊಂದಿಗೆ ಕಾಲ್ನಡಿಗೆಯಲ್ಲಿ ಒಂದೇ ಮನಸ್ಸಿನಿಂದ ಹೆಜ್ಜೆ ಹಾಕಿ ಒಂದು ಕಡೆ ಸೇರಿ ತಮ್ಮ ದೃಢ ನಿಶ್ಚಯವನ್ನ ಪ್ರಕಟಿಸಿದರು. ಗೂಡಸ್ ಗ್ರಾಮದ ನಾವೆಲ್ಲರೂ ಕೂಡ ಒಂದೇ, ನಮ್ಮಲ್ಲಿ ಜಾತಿ ಭೇದವಿಲ್ಲ, ಪಕ್ಷ ಭೇದವಿಲ್ಲ, ನಮ್ಮ ಸರ್ವ ಉದ್ದೇಶ ಒಂದೇ, ರಮೇಶ್ ಕತ್ತಿ ಹಾಗೂ ಎ ಬಿ ಪಾಟೀಲ್ ಅವರ ಪ್ಯಾನಲ್ಗೆ ಜಯ ತಂದು ಕೊಡುವುದು. ಸ್ಥಳದಲ್ಲಿ ಹಲವಾರು ತಮ್ಮ ಅನಿಸಿಕೆಗಳನ್ನ ಹಂಚಿಕೊಂಡ್ರು ಮತ್ತು ಕೊನೆಗೆ ಎಲ್ಲರೂ ಕೂಡ ಶಪಥವನ್ನ ಮಾಡಿದ್ರು. ಕಾಯ ವಾಚ ಮನಸ ನಾವು ಈ ಪ್ಯಾನಲ್ಗೆ ಶ್ರದ್ಧೆಯಿಂದ ಕೆಲಸ ಮಾಡುತ್ತೇವೆ. ಗ್ರಾಮದ ಈ ಏಕತೆ ಚಿತ್ರವು ನಿಜಕ್ಕೂ ಪ್ರಜಾಪ್ರಭುತ್ವದ ಉಜ್ವಲ ನಿದರ್ಶನ. ವರದಿ Santosh Patil, S P seven news Kannada, Hukkeri.
ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆಯ ರಮೇಶಣ್ಣ ಕತ್ತಿಯವರು, ನಿಖಿಲಣ್ಣ ಕತ್ತಿಯವರು, ಎ ಬಿ ಪಾಟೀಲ್ ಅವರು ಮಾಡುವಂತಹ ಪೆನಲಿಗೆ, ಆ ಪೆನಲಿನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ನಾವುಗಳು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುವ ಪ್ರಕಾರ ಅವರುಗಳಿಗೆ ಚುನಾವಣೆಯ ನಿಮಿತ್ತ ಓಟನ್ನು ಹಾಕುತ್ತೇವೆ ಎಂದು ಈ ಸಂದರ್ಭದಲ್ಲಿ ಗ್ರಾಮ ದೇವತೆಯಾದಂತಹ ಶ್ರೀ ಬಸವೇಶ್ವರರ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇವೆಂದು ಎಂದು ಹೇಳುತ್ತೇನೆ.